ಸರ್, ಅದೇ ಇಂಡಸ್ಟ್ರಿಯನ್ನು ಬಿಡೋದಕ್ಕೆ ಇದೊಂದು ಕಾರಣ ಅಂತ ಆಯಿತು. ಅದೇ ಶಂಕರ್ ನಾಗ್ ಅವರು ಇಲ್ಲ ಅನ್ನೋ ಸುದ್ದಿ ಬಂದಾಗ ಏನು ಮಾಡ್ತಾಯಿದ್ರಿ?
ನಾನು ಅನ್ಫಾರ್ಚುನೇಟ್ಲಿ ನಾನು ಸ್ಟೋನ್ ಬಾಯ್ ಅಂತ ಒಂದು ಒಂದು ಟಿ ವಿ ಸೀರಿಯಲ್ ಶೂಟಿಂಗ್ಗೆ ನಾನು ಮಾರಿಷಸ್ಗೆ ಹೊಟ್ಟೋಗಿದ್ದೆ.
ನಿಮ್ಮ ಒಂದು ರಿಯಾಕ್ಷನ್ ಹೇಗಿತ್ತು ಅವತ್ತು ಅಂತ? ಹ್ಞೂ
ಆಗ ನಾಗಾಭರಣ ಸರ್ ನನ್ನ ಜೊತೆ, ಅವರು ಡೈರೆಕ್ಟರ್ ಅದರಲ್ಲಿ. ಇವತ್ತಿನ ಥರ ಡೈಲಿ ಫ್ಲೈಟ್ಸ್ ಇರ್ತಾ ಇಲ್ಲ, ಏನೂ ಇರ್ತಾ ಇಲ್ಲ, ವಾರಕ್ಕೊಂದು ಫ್ಲೈಟ್ ಇರ್ತಾಯಿತ್ತು. ಅನ್ಫಾರ್ಚುನೇಟ್ಲಿ ತಕ್ಷಣ ಬರೋಕ್ಕಾಗದಿರೋ ಪರಿಸ್ಥಿತಿ, ಮಾರಿಷಸ್ಸಲ್ಲಿದ್ವಿ ನಾವು. ನೆಕ್ಸ್ಟ್ ನಮ್ಗೆ ನೆಕ್ಸ್ಟ್ ಫ್ಲೈಟ್ ಇದ್ದಿದ್ದೆ ಒಂದು ಫೈವ್ ಐದು ಆರು ದಿನ ಆದಮೇಲೆ. ಸರಿ, ಇಲ್ಲ ಇಲ್ಲ ನಾವು ಏನೇ ಆದರೂ ವಾಪಸ್ ಬರಬೇಕು ಅಂದರೆ ಇಲ್ಲಿಂದ ಅವರ ಏನು ಸ್ನೇಹಿತರು ಸಂಕೇತದಿಂದ ಏನು ಮೆಸೇಜ್ ಬಂದಿದ್ದು ಅಂದರೆ, ಈಗ ಇಲ್ಲಿ ಆಗೋಗಿದೆ, ಶಂಕರ್ ಅವ್ರು ಇದ್ದಿದ್ದರೆ ನೀವು ಮಧ್ಯದಲ್ಲಿ ಯಾವುದೋ ಒಂದು ಪ್ರೊಡಕ್ಷನ್ ಬಿಟ್ಟು ಬರೋದು ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಏನೇ ಆಗಲಿ ಅದು ಪಾಪ ಪ್ರೊಡ್ಯೂಸರ್ ಅಷ್ಟು ಲಕ್ಷಾಂತರ ರೂಪಾಯಿ ಹಾಕಿ ಮಾಡಿರೋದು, ಅವ್ರಿಗೆ ಅನ್ಯಾಯ ಆಗಬಾರ್ದು. ಇಲ್ಲಿ ಏನಾದರೂ ಇದ್ದಿದ್ರೆ ಓಕೆ, ನೀವು ಏನು ಬಂದು ಏನು ಮಾಡೋಣ, ನೀವು ಬರೋಷ್ಟರಲ್ಲಿ ಏನೂ ಇರೋದಿಲ್ಲ ಇಲ್ಲಿ, ನೀವು ಅದು ಮುಗಿಸ್ಬಿಟ್ಟು ಬನ್ನಿ ಅಂತಂದರು. ಸೊ ನನಗೆ ತುಂಬ ದಿನ ಅದನ್ನು ಡೈಜೆಸ್ಟೇ ಮಾಡ್ಕೊಳಕ್ಕಾಗಿಲ್ಲ. ಅಂದರೆ ಫಸ್ಟ್ ಆಫ್ ಆಲ್ ನಮಗೇನು ಅಂದರೆ ಆಗೆಲ್ಲ ಟ್ರಂಕ್ ಕಾಲ್ ಬುಕ್ ಮಾಡಿ ಏನೋ ಒಂದಷ್ಟು ಇನ್ಫಾರ್ಮೇಷನ್ ಬಂದಿರೋದು. ಸುಳ್ಳಿರಬೇಕಿದು, ಸುಳ್ಳಾಗಿದ್ದರೆ ಒಳ್ಳೇದಿದು, ಹೋದಾಗ ಅಲ್ಲಿ ಎಲ್ಲ ಇದೊಂಥರ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದು ಬೇರೆ ಯಾರಿಗೋ ಆಗಿರೋದು ಅಂತ ಒಂದಷ್ಟು ಆ ಥರ ಅಂದ್ಕೊಂಡು ನಂಬ್ಕೊಂಡಿದ್ದೆ. ಬಟ್ ಅದಾದಮೇಲೆ ಖಚಿತ ಆದಮೇಲೆ ಅಂದ್ರೆ ಅದನ್ನು ಹೆಂಗೆ ಪ್ರೊಸೆಸ್ ಮಾಡೋದೇ ಗೊತ್ತಾಗಿಲ್ಲ. ಅದರಲ್ಲೂ ಒಂದು ಸಣ್ಣ ಸಿಲ್ವರ್ ಲೈನಿಂಗ್ ಅಂತ ನಾನೇನು ಒಂದು ಸಣ್ಣ ಸಣ್ಣ ಪಾಸಿಟಿವ್ ತೊಗೊಳ್ಳೋದೇನು ಅಂದರೆ, ನನಗೆ ಅವರ ಲಾಸ್ಟ್ ಇಮೇಜ್ ಏನಿದೆ, ಅವ್ರ ಜೊತೆ ಒಡನಾಟ ಮಾತಾಡಿದ್ದೆಲ್ಲನೂ ಪಾಸಿಟಿವ್ ಟೈಮಲ್ಲೇ ಮಾತಾಡಿರೋದು. ಅವ್ರು ಹೇಳ್ಕೊಟ್ಟಂಥ ಏನು ಪಾಠಗಳು, ಯೋಚನೆ, ವಿಚಾರಗಳು ಅವ್ರು ಇದ್ದಾಗ ಇದ್ದಿದ್ದೇ ಮೈಂಡಲ್ಲಿ ನನಗೆ ಹಾಗೆ ಕೂತ್ಬಿಟ್ಟಿದೆ.
ಹ್ಞೂ ಅದು ಅವ್ರಿಗೆ ಇದು ಹಾಗೆ ಇದ್ದಾರೆ ಅಂತಲೇ.
ನನ್ನ ಪ್ರಕಾರ ಅಂದರೆ ಎಲ್ಲೋ ಒಂದು ಕಡೆ ನಾನು ನಾನು ಅದನ್ನು ಫುಲ್ಲಾಗಿ ಅಕ್ಸೆಪ್ಟ್ ಮಾಡಿಲ್ಲ ಅನಿಸುತ್ತೆ.
ಹಾಂ ಹ್ಞೂ ಹ್ಞೂ
ಎಲ್ಲ ಇದ್ದಾರೆ, ಅವ್ರು ಶೂಟಿಂಗಲ್ಲಿದ್ದಾರೆ, ನಾವೆಲ್ಲ ಇದ್ದೀವಿ. ಅದು ಹೇಳ್ಕೊಟ್ಟಿದ್ದನ್ನು ನಾನು ಹೆಂಗಾದರೂ ಅವ್ರ ಬಗ್ಗೆ ಮಾತಾಡಿಕೊಂಡು ಅವ್ರ ನೆನಪುಗಳನ್ನ ಹಾಗೆ ಕಾಪಾಡ್ಕೊಂಡು ಹೊಟ್ಟೋದ್ರೆ ಅವರಿಗೆ ಡೆಫಿನೆಟ್ಲಿ ಇದೇ ಇಲ್ಲ, ಸಾವೇ ಇಲ್ಲ, ಅವರ ವಿಚಾರಕ್ಕಂತೂ ಸಾವಿಲ್ಲ. ಆ ಥರ ಅಂದ್ಕೊಂಡು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಹೊರತು ಅವ್ರಿಲ್ಲ ಅನ್ನೋದು ಸ್ವಲ್ಪ ಇನ್ನೂ ಅದು ಅದು ಅರಗಿಸ್ಕೊಳ್ಳೋಕೆ ಆಗಲ್ಲ. ನನ್ನ ಬ್ಯಾಡ್ ಲಕ್ಕಿಗೆ ಅವರು ನೈಂಟಿಯಲ್ಲಿ ತೀರೋದ್ರು, ನೈಂಟಿ ಟೂ ಅಲ್ಲಿ ನಮ್ಮ ತಂದೆ ಹಾರ್ಟ್ ಅಟ್ಯಾಕಲ್ಲಿ ತೀರೋದ್ರು. ಸೊ ಒಂಥರ ಕ್ರಿಟಿಕಲ್ ಟೈಮಲ್ಲಿ ನನಗೆ ಗೈಡ್ ಮಾಡೋವಂಥ ಇಬ್ಬರು ಹೋದಿದ್ದು ಹೋಗಿದ್ದು ನಮ್ಮ ತಾಯಿಗೆ ಫುಲ್ ಕ್ರೆಡಿಟ್ ಹೋಗಬೇಕು. ಯಾಕಂದರೆ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಇಯರ್ ಓಲ್ಡ್, ಅದು ಸಿನಿಮಾ ಎಲ್ಲ ಥರದ್ದು ಒಂದು ಎಕ್ಸ್ಪೋಜರ್ ಇರೋನ್ನ ಅಲ್ಲಿಂದ ದಾರಿ ತಪ್ಪದೆ ಆ ಕಡೆ ಈ ಕಡೆ ಹೋಗ್ದಿರೋ ಒಂದು ಒಂದು ಲೈನಿಗೆ ತಂದರು ಅಂದರೆ ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮ ಇವರೆಲ್ಲ ಕ್ಲೀನಾಗಿ ಫ್ಯಾಮ್ಲಿನೇ ಆ ಒಂದು ಯಶವಂತಪುರ ತ್ರಿವೇಣಿ ರೋಡೇ ಕಾರಣ. ಕರೆಕ್ಟ್ ಎಲ್ಲೂ ಆ ಕಡೆ ಈ ಕಡೆ ನಾನು ಹೋಗ್ದಿರ ಒಂದು ಕ್ಲಾರಿಟಿ, ಒಂದು ಒಂದು ಫೋಕಸ್ಸಿಂದ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಬಂದೆ ಅಂದರೆ ಡೆಫಿನೆಟ್ಲಿ ಅದು ಎಲ್ಲರಿಗೂ ಅವ್ರಿಗೆಲ್ಲರಿಗೂ ಆ ಕ್ರೆಡಿಟ್ ಹೋಗುತ್ತೆ.
ಎಸ್, ಅವರ ಗರಡಿಯಲ್ಲಿ ಬೆಳೆ ಬೆಳೆದಂಥವ್ರು.
ಪ್ಲಸ್ ಶಂಕರ್ ನಾಗ್ ಅವ್ರದ್ದು ಈ ಪಾಠಗಳು
ಹ್ಞೂ ಹ್ಞೂ ಅಲ್ಲ, ಅವ್ರ ಗರಡಿಯಲ್ಲಿ ಬೆಳೆದ ಅಂದಾಗ ಆ ಮನೋಸ್ಥೈರ್ಯ, ಆ ಒಂದು ಏನೊಂದು ಧೈರ್ಯ, ಮತ್ತು ಏನೇ ಬಂದ್ರೂ ಮುಂದೆ ಎದುರಿಸ್ಕೊಂಡು ಹೋಗುವಂಥ ಇದು ಇತ್ತು ನಿಮಗೆ.
ಮಾಡ್ಕೊಂಡು ಹೋಗ್ಬೋದು ಅನ್ನೋದು ನೀವು ಇನ್ನೂ ಚೆನ್ನಾಗಿ <laughs> ವರ್ಣಿಸಿದ್ರಿ ಅದನ್ನು.